ಹಾಗೆ ಸ್ವಲ್ಪ back to Prasanna YouTube channel guys. ಇವತ್ತಿನ ಹೈ ವೋಲ್ಟೇಜ್ ಪಂದ್ಯ R C B versus S R H ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಜಾಸ್ತಿ ವಿಕೆಟ್ಸ್ ತಗೊಂತಾರೆ, ಯಾರು ಜಾಸ್ತಿ ರನ್ ಹೊಡಿತಾರೆ ಅಂಡ್ ಪಿಚ್ ರಿಪೋರ್ಟ್ ಏನಾಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ನಿನ್ನೆ ಮ್ಯಾಚಲ್ಲಿ ಗುಜರಾತ್ ಅವರು ಸೋತಿರೋದ್ರಿಂದ ಇವಾಗ ಆರ್ ಸಿ ಬಿ ಅವ್ರಿಗೆ ಟಾಪ್ ಒನ್ ಇಲ್ಲ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡುವಂಥ ಭಾಗ್ಯ ಸಿಕ್ಕಿದೆ.
ಆರ್ ಸಿ ಬಿ ಫ್ಯಾನ್ಸ್ ಕೂಡ ತುಂಬಾ ಕೋರ್ಕೊಂತಿದ್ರು ಜಿ ಟಿ ಸೋಲ್ಲಿ ಸೋಲ್ಲಿ ಅಂತ. ಅದೇ ರೀತಿ ನಿನ್ನೆ ಜಿ ಟಿ ಸೋತಿದ್ದಾರೆ ಇಲ್ಲಿ.
ಆ್ಯಂಡ್ ನಿನ್ನೆ ನಾವು ಮ್ಯಾಚ್ ಪ್ರಿಡಿಕ್ಷನ್ ಪ್ರಕಾರನೂ ಕೂಡ ಎಲ್ ಎಸ್ ಜಿ ವಿನ್ ಆಗುತ್ತೆ ಅಂತ ಹೇಳಿದ್ವಿ.
S
and L S G win ಆಗಿದೆ. ಅದು ಸಕ್ಕದಾಗಿ ವಿನ್ ಆಗಿದೆ, ಡಾಮಿನೇಟಿಂಗ್ ವಿಕ್ಟ್ರಿ ಅಂತ ಹೇಳ್ಬೋದು. ಬಟ್ ಎನಿವೇಸ್, ಇವತ್ತಿನ ಮ್ಯಾಚು ತುಂಬ ಕಾನ್ಸಂಟ್ರೇಷನ್ ಇರೋದು ಆರ್ ಸಿ ಬಿ ಅವ್ರ ಮೇಲೆ. ಯಾಕೆ ಅಂತಂದರೆ ಆರ್ ಸಿ ಬಿ ಇವತ್ತು ಮಸ್ಟ್ ವಿನ್ ಗೇಮು. ಗೆದ್ರೆ ನಾವೇನಾದರೂ ಟಾಪ್ ಒನ್ಗೆ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಟಾಪ್ ಒನ್ ಅಂದರೆ ಟಾಪ್ ಟೂ ಅಲ್ಲಿ ಉಳ್ಕೊಳ್ಬೋದು.
ಎಸ್
ಯಾಕಂದರೆ ಪಂಜಾಬ್ ಅವರು ಮತ್ತು ಮುಂಬೈ ಅವರು ಇನ್ನೊಂದು ಮ್ಯಾಚ್ ಉಳ್ಕೊಂಡಿರೋದ್ರಿಂದ ಅವರಿಬ್ಬರಲ್ಲಿ ಒಂದು ಪಂಜಾಬ್ ಅಂತೂ ಇನ್ನೊಂದು ನೆಕ್ಸ್ಟ್ ಮ್ಯಾಚ್ ಯಾವುದೇ ಕ ಅವ್ರ ಹತ್ರ ಎರಡು ಮ್ಯಾಚ್ ಉಳ್ಕೊಂಡಿದೆ. ನೆಕ್ಸ್ಟ್ ಒಂದು ಮ್ಯಾಚ್ ಅಂತೂ ಗೆದ್ದೇ ಗೆಲ್ತಾರೆ. ಅವ್ರ ಹತ್ರ ಏನಾಗುತ್ತೆ, ಹತ್ತೊಂಬತ್ತು ಪಾಯಿಂಟ್ ಆಗುತ್ತೆ. ನಮ್ಮದು ಕೂಡ ಹತ್ತೊಂಬತ್ತು ಪಾಯಿಂಟ್ ಆಗುತ್ತೆ. ಬಟ್ ನೆಟ್ ರನ್ ರೇಟು ಪಂಜಾಬ್ಗಿಂತ ನಮ್ಮದು ಸ್ವಲ್ಪ ಬೆಟರ್ ಆಗಿದೆ.
ಪ್ಲಸ್
ಬಟ್ ಇಲ್ಲಿ ಏನಪ್ಪ ಅಂತಂದರೆ ಒಂದೇ ಒಂದು ಡಿಸ್ಅಡ್ವಾಂಟೇಜು ಪಂಜಾಬ್ ಅವ್ರಿಗೆ ಅಂತಂದರೆ ಮುಂಬೈ ಮೇಲೆ ಮ್ಯಾಚ್ ಇರೋದು. ಮುಂಬೈ ಅವ್ರು ಎಷ್ಟು ಸ್ಟ್ರಾಂಗಾಗಿ ಕಾಣಿಸ್ಕೊಂತದೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಆಲ್ರೆಡಿ ಕ್ವಾಲಿಫೈ ಆಗಾಯಿತು, ಪ್ಲೇ ಆಫ್ಗೆ ಬಂದಾಯಿತು. ಹೋಪ್ that Mumbai ಅವರು ನೆಕ್ಸ್ಟ್ ಲಾಸ್ಟ್ ಮ್ಯಾಚ್ ಗೆಲ್ತು ಅಂತಂದರೆ ಪಂಜಾಬ್ ಅವರು ಮೂರನೇ ಜಾಗಕ್ಕೆ ಉಳ್ಕೊಂತಾರೆ. ನಾವು ಜಿ ಟಿ ಟಾಪ್ ಒನ್ನು ಇಲ್ಲ ಟಾಪ್ ಟು ಅಲ್ಲಿ ಉಳ್ಕೊಳ್ಳುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಎಸ್ ಇನ್ನು ನಿನ್ನೆ ವಿಡಿಯೋದಲ್ಲಿ playing eleven ಮಾತಾಡಿದ್ವಿ. ಅಂಡ್ ತುಂಬ ಜನ ಕೇಳಿದ್ರು ವಿರಾಟ್ ಕೊಹ್ಲಿ ಅವ್ರನ್ನ ಕುಣಿಸ್ತೀರಾ, ನಿಮಗೆ ತಲೆ ಇಲ್ವಾ, ಬುದ್ಧಿ ಇಲ್ವಾ, ಹಾಗೆ ಹೇಗೆ ಅಂತೆಲ್ಲ.
ಸೊ ಗೈಸ್, ಆ್ಯಕ್ಚುಲಿ ವಿರಾಟ್ ಕೊಹ್ಲಿನ ರೆಸ್ಟ್ ಮಾಡೋದಕ್ಕೆ ಹೇಳ್ತಾ ಇರೋದು. ಕುಂಡಿಸ್ತೀನಿ ಅಂತಂದ್ರೆ ನಾನು ಬೆಂಚ್ ಮಾಡ್ತಾ ಇಲ್ಲ ಗುರು, ನೀವು ಅರ್ಥ ಮಾಡ್ಕೊಳ್ಳಿ, ಕಾಮನ್ ಸೆನ್ಸ್ ನಿಮ್ಗೆ ಅರ್ಥ ಆಗ್ತಲ್ಲ. ವಿರಾಟ್ ಕೊಹ್ಲಿ ಅವರು ಆದಷ್ಟು ಸಖತ್ ಗೇಮ್ಗಳು ಆಡಿದಾರಲ್ವಾ. ಸೊ ಅವ್ರು ಏನು ಸದ್ಯಕ್ಕೆ ಅಂತ ಇಂಪ್ ಈ ಏನು ಮಸ್ಟ್ ಮಸ್ಟ್ ವಿನ್ ಗೇಮ್ ನಮಗೇನಲ್ಲ ಇದು.
ಹೌದು
ಗೆದ್ರೆ ಗೆಲ್ಬೋದು, ಹೌದು, ಟಾಪ್ ಒನ್ ಟಾಪ್ ಟೂಗೆ ಮಸ್ಟ್ ವಿನ್ ಗೇಮೇ. ಬಟ್ ಸ್ಟಿಲ್ ನನ್ನ ಪ್ರಕಾರ ಆಲ್ರೆಡಿ ಕ್ವಾಲಿಫೈ ಆಗಿರೋದ್ರಿಂದ ನಾವು team as a team individual ಆಗಿ ಯೋಚನೆ ಮಾಡಬೇಕು, ನಾವು ಯಾವ ರೀತಿ ಲೈಕ್ ಗೇಮ್ಗಳನ್ನ ಆಡ್ಬೋದು. ಯಾಕಂದರೆ ನಾವು ಇವಾಗ ಈ ವರ್ಷವನ್ನು ಈ ಈ ಥರ ಫಾರ್ಮಲ್ಲಿ ಇರ್ಬೋದು. ಬಟ್ ವಿರಾಟ್ ಕೊಹ್ಲಿ ನೆಕ್ಸ್ಟ್ ವರ್ಷ ಏನಾದರೂ ರಿಟೈರ್ಮೆಂಟ್ ಕೊಟ್ಬಿಟ್ರೆ ಏನು ಮಾಡ್ತೀರಾ? ಅದೊಂದು ಕೂಡ ಇರ್ಬೋದಲ್ಲ, ಪಸ್ ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಯಾರು ಬರ್ಬೋದು ಅಂತ. ಯಾಕಂದರೆ ವಿರಾಟ್ ಕೊಹ್ಲಿ ಹೇಳೋಕ್ಕಾಗಲ್ಲ, ಆಲ್ರೆಡಿ ಒಂದು ಅನೌನ್ಸ್ಮೆಂಟ್ ಸ್ಟೇಟ್ಮೆಂಟ್ನ ಮಾಡಿದ್ದಾರೆ, ನಾನೇನಾದರೂ ಒಂದ್ಸತಿ ಕ್ರಿಕೆಟಿಂದ ಆಚೆ ಹೋಯ್ತು ಅಂತಂದರೆ ನಾನು ಮತ್ತೆ ರಿಟರ್ನ್ ಬರಲ್ಲ ಅಂತ. ಹೋಪ್ that ಆಗದೇ ಇರಲಿ. ಬಟ್ ನೋಡಿ, ಟೆಸ್ಟಿಗೆ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ಕನ್ಸಲ್ಲೂ ನಾನು ಊಹೆ ಮಾಡ್ಕೊಂಡಿಲ್ಲ. ಎಸ್ಪೆಷಲಿ ಅವರು ಅವ್ರು ಅಷ್ಟು ಆ ಫಾರ್ಮ್ಯಾಟ್ನ ಎಷ್ಟು ಲವ್ ಮಾಡ್ತಾರೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಎಷ್ಟು ವರ್ಷದಿಂದ ಆಡ್ತಾ ಇದ್ದಾರೆ, ಎಷ್ಟು ಡಾಮಿನೇಟ್ ಮಾಡಿದ್ದಾರೆ ಟೆಸ್ಟ್ ಕ್ರಿಕೆಟಲ್ಲಿ ಸಡನ್ಲಿ.
ಸಿಗೈಸ್ ಏನಂದ್ರೆ ಕಂಟಿನ್ಯೂಸ್ ಆಗಿ ಆಡ್ತಾ ಇದಾರಲ್ವ, ಹಂಗಾಗಿ ಒಂದು ಮ್ಯಾಚ್ ರೆಸ್ಟ್ ಮಾಡಿ, ಸೊ ಈಗ ಇನ್ ಕೇಸ್ ಇಂಜುರಿನೇ ಆಗೋಯ್ತಪ್ಪ ಅವಾಗ ರೆಸ್ಟ್ ಮಾಡೇ ಮಾಡ್ತಾ ಇರ್ತಾನೆ. ಸೊ ಅದೇ ರೀತಿ ಹೇಳ್ತಾ ಇರೋದು.
ಹೌದು.
ಇವಾಗ ನೋಡಿ ಅವ್ರು ಮೊನ್ನೆ ಎಲ್ಲ ಲೈಕ್ ಮಳೆ ಬರ್ತಾ ಇದ್ರಿಂದ ಸೊ ಅವರೆಲ್ಲ ಗೇಮ್ ಎಲ್ಲ ಆಡ್ಕೊಂಡು ಕೂತ್ಕೊಂಡಿದ್ರು, ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ರು ಅಲ್ಲಿ.
See Josh Hazlewood for example, see Josh Hazlewood ನಾವು ಮೊನ್ನೆ ಮ್ಯಾಚಲ್ಲಿ ನೋಡೋಕ್ಕಾಗ್ತಿಲ್ಲ, ಇನ್ನೂ ಅವ್ರು ಆ್ಯಕ್ಚುಲಿ ಬೆಂಗಳೂರಿಗೆ ಬಂದಿಲ್ಲ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಹ್ಞೂ
ಬಟ್ ಅವ್ರನ್ನ ಜಾಶ್ ಹೇಜಲ್ವುಡ್ ಅವ್ರನ್ನ ನೀವು ಆರಾಮ್ಸೆ ಒಂದು ಪ್ಲೇ ಆಫ್ ಆಡಿಸ್ತೀನಿ ಅಂತ ಹೇಳ್ತಿರ್ತಾರೆ. ಅದೇ ರೀತಿಯೇ ರೆಸ್ಟ್ ಬೇಕು, ಯಾವುದೇ ಬೌಲರ್ಸ್ಗಾಗಿರಲಿ ಇಲ್ಲ ಬ್ಯಾಟರ್ಸ್ಗಾಗಿರಲಿ, ಅವ್ರಿಗೂ ಸ್ಟ್ರೈನ್ ಅನ್ನೋದಿರುತ್ತೆ. ಅವ್ರು ರೆಸ್ಟ್ ಕೊಟ್ಟರೆ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ಅವ್ರಿಗೂ ಒಂದು ಸ್ವಲ್ಪ ಮೈಂಡ್ ಕ್ಲಾರಿಟಿ ಬರುತ್ತೆ, ಒಂದು ರಿಲೀಫ್ ಅನ್ನೋದಿರುತ್ತೆ, ಫ್ರೆಶ್ ಆಗಿ ಬಂದು ಆಡ್ತಾರೆ ಗೊತ್ತಾ, ಅವ್ರು ಇನ್ನೂ ಸಖತ್ತಾಗಿ ರನ್ ಸ್ಕೋರ್ ಮಾಡ್ತಾರೆ.
ಹಾಂ
ಅದಕ್ಕೋಸ್ಕರ ಹೇಳಿದೆ ಹೊರತು ನಾನೇನು ವಿರಾಟ್ ಕೊಹ್ಲಿ ಡ್ರಾಪ್ ಮಾಡಿ ಅಂತ ಹೇಳಿದೆ. ಕಂಪ್ಲೀಟ್ ಕೆಲವೊಂದು ಸತಿ ಕಂಪ್ಲೀಟಾಗಿ ವೀಡಿಯೋ ನೋಡಿ ಗೈಸ್, ವೀಡಿಯೋ ಅರ್ಧಂಬರ್ಧ ನೋಡ್ತೀರಾ, ಹಾಗೆ ಬಂದು ಕಮೆಂಟ್ ಹಾಕ್ತೀರಾ, ಇಲ್ಲ ಯಾರೋ ಒಬ್ರು ಕಮೆಂಟ್ ಮಾಡಿರೋದು ನೋಡಿ ನೀವು ತಗೊಂಬಂದು ಕಮೆಂಟ್ ಹಾಕ್ತೀರಾ. ಎಷ್ಟೊಂದು ಸತಿ ಅನ್ಸುತ್ತೆ ರಿಪ್ಲೈ ಮಾಡಬೇಕು ಅಂತ, ಬಟ್ ಅನ್ನೆಸರಿ ಅಂತ ಅನ್ಸುತ್ತೆ, ಬೇಡ ಬಿಡು ಹೋಗ್ಲಿ, ಅವರ ಅವ್ರಿಗೆ ಏನು ಮೈಂಡ್ಗೆ ಏನು ಬರುತ್ತೋ ಅದನ್ನು ಮಾತ್ರ ಮಾತಾಡ್ತಾರೆ. ಬಟ್ ದಯವಿಟ್ಟು ನೀವು ಫುಲ್ ಕ್ಲಾರಿಟಿ ವೀಡಿಯೋ ಬೇಕು ಅಂತಂದರೆ ಫುಲ್ ವೀಡಿಯೋ ನೋಡಿ, ಆಮೇಲೆ ಬಂದು ಕಮೆಂಟ್ ಹಾಕಿ, ಸುಮ್ಮ ಸುಮ್ಮನೆ ಏನು ಹಾಕ್ಬೇಡಿ.
ಹೋಪ್ that ನೀವು ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೊಂತೀನಿ. ವಿರಾಟ್ ಕೊಹ್ಲಿ ಅವ್ರನ್ನ ಏನಕ್ಕೆ ಕುಂಡಿಸ್ತೀವಿ ಅಂತ ಹೇಳ್ತಿದೀವಿ ಅಂತ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ.
ಎಸ್ ಎಕ್ಸಾಕ್ಟ್ಲಿ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಇವತ್ತಿನ ಮ್ಯಾಚಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಹೈದರಾಬಾದಲ್ಲಿ ಬರೀ ರನ್ಸ್ ಯಾವಾಗಲೂ ಅವ್ರು ರನ್ ಮಿಷಿನ್ ಅಲ್ಲ ಗುರು, ಅವ್ರಿಗೂ ಸ್ವಲ್ಪ ಏಜ್ ಆಗಿದೆ. I mean ನಾನು ಹೇಳ್ತದೆ ಏಜ್ ಆಗಿದೆ ಅಂದರೆ ಫಿಟ್ನೆಸ್ಗೇನು ಕಮ್ಮಿ ಇಲ್ಲ, ಬಟ್ ರೆಸ್ಟ್ ಅನ್ನೋದು ಕೊಡೋಣ ಪರವಾಗಿಲ್ಲ.
ಹ್ಞೂ
ಎಷ್ಟು ದಿನ ಈಗ ಏನಂತಂದರೆ ಒನ್ ವೀಕ್ ಗ್ಯಾಪ್ ಆಯಿತು, ಒನ್ ವೀಕ್ ಆದಮೇಲೆ ಒಂದು ಸ್ವಲ್ಪ ಕ್ಲಾರಿಟಿಯಲ್ಲಿ ಫ್ರೈಡೇ ಮ್ಯಾಚು ನಾನು ಕೋಲ್ಕತ್ತಾ ಮೇಲೆ ನಿಂತು ಅದು ಮಸ್ಟ್ ವಿನ್ ಗೇಮ್ ಆಗಿತ್ತು, ಅದನ್ನು ಆಡಲಿ ಅಂತಲೇ ನಾನು ಕಾಯ್ತಾ ಇದ್ದೆ.
ಹ್ಞೂ
ಬಟ್ ಫ್ರೈಡೇ ಆಲ್ರೆಡಿ ನಾವು ಸೆವೆಂಟೀನ್ ಒನ್ ಒನ್ ಪಾಯಿಂಟ್ share ಆಯಿತು.
ಹ್ಞೂ
ಸೊ ಅದಾದಮೇಲೆ ನಮಗೇನು ಹೋಪ್ಫುಲಿ ನಾವು ಡೆಲ್ಲಿ ಅವರು ಲೈಕ್ ಗುಜರಾತ್ ಅವ್ರು ಯಾವಾಗ ಗೆದ್ದರು ನಾವು ಆಲ್ರೆಡಿ ಕ್ವಾಲಿಫೈ ಆಗಿದ್ದೀವಿ. ಕ್ವಾಲಿಫೈ ಆದಮೇಲೆ ರೆಸ್ಟ್ ಸಿಗೋದು ತುಂಬ ಅಂದರೆ ಸ್ವಲ್ಪ ಬೆಂಚ್ ಸ್ಟ್ರೆಂತನ್ನ ನಾವು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಇನ್ ಕೇಸ್ ಏನಾದರೂ ಫಿಲ್ ಸಾಲ್ಟ್ ಅವ್ರಿಗೆ ಇಂಜುರಿ ಆಗೋಯ್ತು, ಏನು ಮಾಡ್ತೀರಾ ಅವಾಗ?
ಹ್ಞೂ
ಈಗ ಜಕಬತ್ತಲ್ ಜಕಬತ್ತಲ್ ರಿಪ್ಲೇಸ್ಮೆಂಟು ಅದೊಂದು ಅಪ್ಡೇಟ್ ಬಂದಿದೆ, ಇವಾಗ ಟಿಮ್ ಶೆರ್ಫರ್ಟ್ ಅವ್ರು ಬಂದಿದ್ದಾರೆ.
ಎಸ್
ಸೊ ಅವ್ರನ್ನ ನಾವು ಆಡಿಸ್ಬೇಕಾಗತ್ತೆ. ಯಾಕಂದ್ರೆ ಸೆಕೆಂಡ್ ಆಪ್ಷನ್ ಇರೋದೇ ಅವರು ಟಿಮ್ ಅವ್ರು ಇರೋದು. ಇವಾಗ ನಮ್ಗೆ ಏನಾರ ಫಿಲ್ ಸಾಲ್ಟ್ ಏನಾದ್ರು ಇಂಜುರಿ ಆಯಿತು ಅಂದ್ರೆ ಜಕಬತ್ತಲ್ ಅವ್ರು ಇಲ್ಲ. ಸೊ ಅದ್ರ ಅದಾದ್ಮೇಲೆ ನೆಕ್ಸ್ಟ್ ಇನ್ಯಾರನ್ನ ಆಡಿಸ್ತೀರಾ?
ಹ್ಞೂ
ಬೌಲರ್ಸ್ ಬೌಲರ್ಸಲ್ಲಿ ತಗೊಳ್ಳಿ, ಬೌಲರ್ಸಲ್ಲಿ ಜಾಸ್ ಹೇಜಲ್ವುಡ್ ಬರೋಕ್ಕಾಗಿಲ್ಲ, ಪ್ಲೇ ಆಫ್ಗೂ ಬರೋಕ್ಕಾಗಿಲ್ಲ, ಏನು ಮಾಡ್ತೀರಾ ಅವಾಗ? ನಮ್ಗೆ ಯಾರೋ ಒಬ್ರು ಫಾರಿನ್ ಪ್ಲೇಯರ್ ಬೇಕೇ ಬೇಕು, ಒಬ್ಬ ಫಾಸ್ಟ್ ಬೌಲರು.
ಅದಕ್ಕೆ ಟ್ರಯಲ್ ಆ್ಯಂಡ್ ಎರರ್ ಮಾಡಬೇಕು ಅಂತ ಹೇಳ್ತಾ ಇರೋದು. ಇವಾಗ ಮಾ ಈ ಒಂದು ಮ್ಯಾಚಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಮಾಡಿದ್ರೆ ಸೊ ನೆಕ್ಸ್ಟ್ ಮ್ಯಾಚಸಲ್ಲಿ ನಮ್ಗೆ ಗೊತ್ತಾಗುತ್ತೆ ಯಾರು ಆಡಿಸ್ಬೇಕು ಯಾರು ಆಡಿಸ್ಬಾರ್ದು ಅನ್ನೋದು.
ಎಕ್ಸಾಕ್ಟ್ಲಿ ಟೈಲ್ ಹೌದು. ಹೆಂಗೆ ನೋಡಿ, ನಾವು ಫಾರ್ ಎಕ್ಸಾಂಪಲ್ ಜಕಬ್ ಬತ್ತಲು ಮತ್ತು ಲೈಕ್ ಲುಂಗಿ ನಿಂಗಿಡಿ ಅವರು ಬಂದು ಚೆನ್ನೈ ಮೇಲೆ ಮ್ಯಾಚ್ ಆಡಿದ್ರು ಗೊತ್ತಾ, ಯಾವ ರೀತಿ ಅವರು ಮೂರು ವಿಕೆಟ್ ತಗೊಳ್ತಾರೆ, ಮ್ಯಾಚ್ ವಿನ್ನರ್ ಆಗ್ತಾರೆ.
ಹ್ಞೂ ಮೂರು ವಿಕೆಟ್ ತೊಗೊತಾರಪ್ಪ.
ಆ್ಯಂಡ್ ಅದಲ್ಲದೆ ಜಕಬ್ ಬತ್ತಲ್ ಅವರು ಸೆವೆಂಟಿ ಸ್ಕೋರ್ನ ಸೆವೆಂಟಿ ಫೈವ್ ಸ್ಕೋರ್ನ ರನ್ಸ್ ಮಾಡ್ತಾರೆ ಓಪನಿಂಗ್ ಬಂದ್ಬಿಟ್ಟು. ಅಲ್ಲೇ ನಮಗೆ ಟರ್ನ್ ಓವರ್ ಆಗುತ್ತೆ. ಅವಾಗ ಅನ್ಕೊಂಡಿದ್ದೇನೆಂದರೆ ಓಕೆ ನಮ್ಗೇನೋ ಫಿಲ್ ಸಾಲ್ಟ್ ಇಂಜುರಿ ಆಯಿತು ಅಂತಂದರೆ ಇವ್ರು ಬಂದು ಆಡ್ಬೋದಪ್ಪ ಅಂತ ನಮ್ಗೊಂದು ಕ್ಲಾರಿಟಿ ಬರುತ್ತಲ್ವಾ.
ಹ್ಞೂ ಸ್ಟಾರ್ಟಿಂಗಲ್ಲಿ ಆರ್ ಸಿ ಬಿ ಮ್ಯಾಚಸ್ ಎಲ್ಲ ಸ್ಟಾರ್ಟ್ ಆದಾಗ ಏನು ಅನ್ಕೊಂತಿದ್ರು, ಬರೀ ಫಿಲ್ ಸಾಲ್ಟ್ ಅವರು ಆಡಲ್ಲ, ಜಕೋಬ್ ಅವರು ಆಡಲ್ಲ, ಈ ಕಡೆ ಲಿಯಾಮ್ ಅವರು ಆಡಲ್ಲ, ಮೂರು ಇಂಗ್ಲೆಂಡ್ ಪ್ಲೇಯರ್ಸ್ ಕೂಡ ಆಡಲ್ಲ ಅಂತ ಹೇಳ್ತಿದ್ರು. ಸೊ ಮೂರು ಜನ ಕೂಡ ಪ್ರೂವ್ ಮಾಡ್ಕೊಂಡು ಅದರಲ್ಲೆಲ್ಲ ಒಂದು ಕಡೆ ಲಿಯಾಮ್ ಅವರು ಸ್ವಲ್ಪ ಡ್ರಾಪ್ ಆಫ್ ಆದರು, ಒಂದು ಎರಡು ಒಂದು ಮ್ಯಾಚಸ್ ಏನೋ ಆಡಿದ್ರು, ಅದಾದಮೇಲೆ ಡ್ರಾಪ್ ಆಫ್ ಆದರು.
ಹೌದು.
ಬಟ್ ಇಲ್ಲಿ ಜಕೋಬು ಮತ್ತು ಫಿಲ್ ಸಾಲ್ಟ್ ಅವರು ಕ್ಲಿಕ್ ಆನ್ ಆಗಿದ್ದಾರೆ. ಅದೇ ರೀತಿ ಎಲ್ಲ ಚಾನ್ಸ್ ಕೊಟ್ಟರೆ ಅಲ್ವಾ ನಮ್ಗೆ ಗೊತ್ತಾಗುತ್ತೆ ಯಾರು ಆಡ್ತಾರೆ ಯಾರು ಯಾರು ಆಡಲ್ಲ ಅನ್ನೋದು.
ಸೊ ಎಕ್ಸಾಕ್ಟ್ಲಿ ನನ್ನ ಪ್ರಕಾರ ಇವತ್ತಿನ ಮ್ಯಾಚಸ್ಗಳಲ್ಲಿ ಲೈಕ್ ಚಾನ್ಸ್ ಸಿಗಬೇಕಾಗಿದೆಯಪ್ಪ ಅಂದರೆ ತುಷಾರ್ ಅವ್ರಿಗೆ ನಾನು ಚಾನ್ಸ್ ಕೊಡ್ತೀನಿ.
ಅದಕ್ಕೋಸ್ಕರ ಹೇಳ್ತಾ ಇರೋದು.
ಯಾಕೆ ಅಂತಂದರೆ ಮಿನಿ ಮಲಿಂಗ ನಮಗೆಲ್ಲ ಒಂದು ಕಡೆ ಡೆತ್ ಓವರಲ್ಲಿ ಎಕ್ಸ್ಪೀರ ಎಕ್ಸ್ಪರ್ಟ್ಸ್ ಬೇಕು ಅಂತಂದಾಗ ಇವ್ರನ್ನ ನೋಡ್ತೀನಿ.
ಹ್ಞೂ
ಯಾಕಂದರೆ ಎಷ್ಟು ದಯರು ಇವರು ಇಬ್ಬರು ಸಖತ್ತಾಗಿ ಆಡ್ತಾರೆ. ಜೊತೆಗೆ ಭುವನೇಶ್ವರ್ ಕುಮಾರು. ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ನನಗೆ ಅನ್ನಿಸ್ತಾ ಇರೋದು ಏನಂತಂದರೆ ಸ್ವಪ್ನಿಲ್ ಸಿಂಗು ಒಂದು ಚಾನ್ಸ್ ಸಿಗಬೇಕು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಸ್ವಪ್ನಿಲ್ ಸಿಂಗ್ ಪಾಪ ಕಾಯ್ತಾ ಇದ್ದಾರೆ, ರೀಟೈನ್ ಆದಂಥ ಪ್ಲೇಯರ್ ಆರ್ ಸಿ ಬಿ ಪರವಾಗಿ.
ಎಸ್
ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ ಸ್ವಪ್ನಿಲ್, ಯಾಕಂದರೆ ಕೃಣಾಲ್ ಪಾಂಡ್ಯ ಬಂದಾಗಿಂದನೂ ಸ್ವಪ್ನಿಲ್ ಸಿಂಗ್ ಆಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಬ್ಬರು ಕೂಡ ಲೆಫ್ಟ್ ಆರ್ಮರು. ಸೊ ಎಲ್ಲ ಒಂದು ಕಡೆ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಕೃಣಾಲ್ ಪಾಂಡ್ಯ ಅಹೆಡ್ ಇದ್ದಾರೆ ಆ್ಯಂಡ್ ಮ್ಯಾಚ್ನ ವಿನ್ ಮಾಡ್ತಾ ಇದ್ದಾರೆ ಬಿಡಿ.
ಹ್ಞೂ
ನಾನು ಕೃಣಾಲ್ ಪಾಂಡ್ಯ ರಿಪ್ಲೇಸ್ ಮಾಡೋಕೆ ನಾನು ಚಾನ್ಸೇ ಇಲ್ಲ. ಯಾಕಂದ್ರೆ ನಮಗೆ ಎಕ್ಸ್ಫ್ಯಾಕ್ಟರ್ ಕೃಣಾಲ್ ಪಾಂಡ್ಯನೇ ಅಂತ ಇವಾಗಲೂ ನಾನು ಹೇಳ್ತೀನಿ. ಯಾಕಂದರೆ ಆ ಥರ ಬೌಲಿಂಗ್ ಬಂದು ಆ ಬೌನ್ಸರ್ ಯಾರು ಹಾಕ್ತಾರೆ ಗುರು, ಸ್ಪಿನ್ನರು ಆ ಥರ ಯಾರು ಹಾಕಲ್ಲ. ಸೊ ನನ್ನ ಪ್ರಕಾರ ಅವರೇ ಎಕ್ಸ್ ಫ್ಯಾಕ್ಟ್ರು ಆರ್ ಸಿ ಬಿಗೆ. ಸೊ ಜೊತೆಗೆ ಸುಯೇಶ್ ಶರ್ಮಾ ಜಾಗದಲ್ಲಿ ಏನಾದರೂ ನಾವು ಸ್ವಲ್ಪ ಸ್ವಪ್ನಿಲ್ ಸಿಂಗ್ನ ತರ್ಬೋದಾ ಅಂತ ಒಂದು ಸ್ವಲ್ಪ ನನಗೆ ಯಾಕೋ ಅನ್ನಿಸ್ತದೆ. ಯಾಕಂದರೆ ಸ್ವಪ್ನಿಲ್ ಸಿಂಗ್ ಬಂದುಬಿಟ್ರೆ ವಿಕೆಟ್ ಟೇಕರ್ ತಗೊಳ್ತಾರೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಎನಿವೇ ಸ್ವಲ್ಪ ಚೇಂಜ್ ಮಾಡೋಣ ಒಂದಷ್ಟು ಆರ್ಡರ್ಗಳಲ್ಲಿ ಅಂತಲೇ ಅನ್ನಿಸ್ತಾ ಇದೆ.
ಸೊ ಗೈಸ್, ಇವಾಗ ಪಿಚ್ ರಿಪೋರ್ಟ್ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡೋದು ಮರಿಬೇಡಿ. ಏಕನಾ ಸ್ಟೇಡಿಯಮಲ್ಲಿ I P L ಇಲ್ಲಿ ತನಕ ಆಗಿರೋದು ಇಪ್ಪತ್ತು ಮ್ಯಾಚ್ಗಳು ಆಡಿದ್ದಾರೆ. ಅದರಲ್ಲಿ ಬ್ಯಾಟಿಂಗ್ ಫಸ್ಟ್ ಎಂಟು ಮ್ಯಾಚ್ ಗೆದ್ದಿದ್ದಾರೆ ಅಂಡ್ ಸೆಕೆಂಡ್ ಬ್ಯಾಟಿಂಗಲ್ಲಿ ಹನ್ನೊಂದು ಮ್ಯಾಚ್ ಗೆದ್ದಿದ್ದಾರೆ. And average first inning score ನೋಡ್ತಾರೆ ಇಲ್ಲಿ ನೂರ ಎಪ್ಪತ್ತು average first inning score. And second inning score ನೋಡ್ತಾರೆ ನೂರ ಅರವತ್ತೊಂದು ಇಲ್ಲಿ first second inning score. And ಇಲ್ಲಿ ಪೇಸರ್ಗಳು ವಿಕೆಟ್ ತೊಗೊಂಡಿರೋದು ಓವರ್ ಆಲ್ ನೂರ ಮೂವತ್ತೊಂಬತ್ತು ಅಂಡ್ ಸ್ಪಿನ್ನರ್ಸ್ಗಳು ಎಂಬತ್ತಾರು ವಿಕೆಟ್ಗಳನ್ನ ತೊಗೊಂಡಿದ್ದಾರೆ ಇಲ್ಲಿ.
ಸೊ ಒಟ್ಟಿನಲ್ಲಿ ಆವ್ರೇಜ್ ಸ್ಕೋರು ನೋಡೋ ಹಾಗಿದ್ರೆ ನೂರ ಎಪ್ಪತ್ತಾರು ಫಸ್ಟ್ ಇನ್ನಿಂಗ್ಸ್ ಸ್ಕೋರು, ನೂರ ಅರವತ್ತು ಸೆಕೆಂಡ್ ಇನ್ನಿಂಗ್ಸು ಆ್ಯಕ್ಚುಲಿ ಸ್ಕೋರ್ ಬಂದುಬಿಟ್ಟು.
ನೂರ ಎಪ್ಪತ್ತು. ಹ್ಞೂ
ಸೊ ಫಸ್ಟ್ ಇನ್ನಿಂಗ್ಸ್ ಸ್ಕೋರು ಯಾಕೆ ಜಾಸ್ತಿ ಇದೆ ಅಂತಂದರೆ ಡಿಫೆಂಡ್ ಮಾಡ್ಕೊಳ್ಬಂಥ ಗ್ರೌಂಡ್ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಬಟ್ ನನ್ನ ಪ್ರಕಾರ ಈಗ ಡಿಫೆಂಡ್ ಮಾಡ್ಕೊಳ್ಳೋ ಗ್ರೌಂಡ್ ಇಲ್ಲ, ಅದು ಪಿಚ್ಚು ಚೇಂಜಸ್ ಆಗಿರೋದ್ರಿಂದ ಚೇಸಿಂಗ್ ಗ್ರೌಂಡ್ ಅಂತ ಬರುತ್ತೆ ಇವಾಗ.
ಎಸ್
ಲಾಂಗ್ ಗ್ರೌಂಡ್ ಲಾಂಗ್ ಬೌಂಡ್ರೀಸ್ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಎನಿವೇಸ್ ಒಳ್ಳೆ ಕನೆಕ್ಟ್ ಮಾಡ್ತು ಅಂತಂದರೆ ಆರಾಮ್ಸೆ ಸಿಕ್ಸ್ ಫೋರ್ಗಳು ಹೋಗುತ್ತೆ. ನಮ್ಮ ಪ್ರಕಾರ ಹೈದರಾಬಾದ್ಗಿಂತ ನಮ್ಮದು ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾ ಇರೋದು, ಎಸ್ಪೆಷಲಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಇನ್ನೂ ಚೆನ್ನಾಗಿದೆ. ಮೇ ಬಿ ಬೆಂಚ್ ಸ್ಟ್ರೆಂತ್ನ ಜಾ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತ ನಾನು ಹೇಳಿರೋ ಹಾಗೆ ಒಂದಷ್ಟು ಚೇಂಜಸ್ಗಳನ್ನ ಮಾಡಿಕೊಂಡ್ರೆ ಚಾಲೆಂಜ್ ಇರುತ್ತೆ ಇಬ್ರಿಗೂ ಕೂಡ, ಈಕ್ವಲಿ ಫೈಟ್ ಇರುತ್ತೆ ಹೈದರಾಬಾದ್ಗೂ ಮತ್ತು ನಮಗೂ.
ಹ್ಞೂ
ಬಟ್ ಹೈದರಾಬಾದ್ ಅವ್ರು ಆಲ್ರೆಡಿ ಸೆಟ್ ಸೆಟ್ ಆಗಿಬಿಟ್ಟಿದ್ರೆ ಗುರು, ಹದಿನೇಳನೇ ಓವರಲ್ಲಿ ಹೊಡೆದಿರೋದು,
ಈಗ ನನಗೆ ಅದೇ ನಿನ್ನೆ ಎಲ್ಲಿ ನೋಡಿ ಮ್ಯಾಚಸಲ್ಲಿ ಹೇಳಿದ್ವಿ ನಾವು, ಎಲ್ ಎಸ್ ಜಿ ಅವ್ರಿಗೆ ಏನು ಪ್ರೆಷರ್ ಇರಲ್ಲ, ಹೆಂಗೆ ಬೇಕೋ ಹಂಗೆ ಆಡ್ತಾರೆ ಅಂತ.
ಹಂಗೆ ಆಡ್ತಾರೆ.
ಅದೇ ರೀತಿ ಆಡೋದ್ರು ಕೂಡ ಹಂಗೆ ವಿನ್ ಆಗಿದ್ದಾರೆ. ಈಗ ಎಸ್ ಆರ್ ಎಚ್ ಅವ್ರಿಗೂ ಕೂಡ ಅದೇ ಒಂದು ಮೈಂಡ್ ಸೆಟ್ ಇರುತ್ತೆ. ಸೊ ನಮಗೇನು ಪ್ರೆಷರ್ ಇಲ್ಲ, ನಮಗೇನು ಜಸ್ಟ್ ಎಂಟರ್ಟೈನ್ಮೆಂಟ್ ಮಾಡಬೇಕು, ಹೊಡೆದಾಕೋಣ ಅಂತ ಹೇಳ್ಬಿಟ್ಟು ಹೊಡೆದು ಬಿಟ್ರೆ ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ ಆರ್ ಸಿ ಬಿ ಅವ್ರಿಗೆ.
ಅವ್ರೇನು ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಮಾಡಬೇಕು. ಸೊ ಒಟ್ನಲ್ಲಿ ಮುನ್ನೂರು ರನ್ ಕ್ರಾಸ್ ಆದರೂ ಕೂಡ ಏನು ಅಂಥದ್ದೇನು ಶಾಕಿಂಗ್ ಇಲ್ಲ.
ಆಶ್ಚರ್ಯ ಪಡಬೇಕಾಗಿರೋದೇನಿಲ್ಲ.
ಹೌದು. ಸೊ ಒಟ್ಟಿನಲ್ಲಿ ಗೈಸ್ ನಿಮ್ಗೇನು ಅನ್ಸುತ್ತೆ? ಬಟ್ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ಇವತ್ತು ಆರ್ ಸಿ ಬಿನೇ ಗೆಲ್ಲೋದು. ಯಾಕೆ ಅಂತಂದರೆ ಮಸ್ಟ್ ವಿನ್ ಗೇಮ್ ಆಗಿರೋದ್ರಿಂದ ಆರ್ ಸಿ ಬಿ ಅವರು ಒಂದು ಒಳ್ಳೆ ಪಿನ್ ಪಾಯಿಂಟ್ನ ತೊಗೊಂಬರ್ತಾರೆ.
ಹ್ಞೂ
ಆ್ಯಂಡ್ ಯಾವಾಗ ಎಲ್ಲಿ ಯಾರಿಗೆ ಹಾಕಿಸ್ಬೇಕು ಆ್ಯಂಡ್ ಯಾವಾಗ ಎಲ್ಲಿ ರನ್ಸ್ನ ಸ್ಕೋರ್ ಮಾಡಬೇಕು ಅಂತಲೂ ಕೂಡ ಯೋಚನೆ ಮಾಡ್ಕೊಂಡು ಬಂದಿರ್ತಾರೆ ಆ್ಯಂಡಿ ಫ್ಲವರ್ ಅವರು.
ಎಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ ಹೈಯೆಸ್ಟ್ ವಿಕೆಟ್ ಯಾರು ತಗೋತಾರೆ ಅಂತಂದ್ರೆ ಆರ್ ಸಿ ಬಿ ಪರ ಸೊ ಭುವನೇಶ್ವರ್ ಕುಮಾರ್ ಅವರು ಹೈಯೆಸ್ಟ್ ವಿಕೆಟ್ ತಗೋತಾರೆ ಅಂತ ಅನಿಸ್ತಾ ಇದೆ.
ಎಸ್ ಎಕ್ಸಾಕ್ಟ್ಲಿ, ಯಾಕಂದರೆ ಭುವನೇಶ್ವರ್ ಕುಮಾರ್ ಅವ್ರಿಗೆ ಆ ಸ್ವಿಂಗ್ ಇದೆ ಆ್ಯಂಡ್ ಅದಲ್ಲದೆ ಗ್ರೌಂಡು ಲಾಂಗ್ ಬೌಂಡ್ರೀಸ್ ಆಗಿರೋದ್ರಿಂದ ಪವರ್ ಪ್ಲೇಯಲ್ಲೇ ಒಂದೆರಡು ವಿಕೆಟ್ ಉದುರುವಂಥ ಚಾನ್ಸಸ್ ಹೈ ಪಾಸಿಬಿಲಿಟೀಸ್.
ಹ್ಞೂ
ನನ್ನ ಪ್ರಕಾರ ಅಭಿಷೇಕ್ ಶರ್ಮಾ ಇಲ್ಲ ಟ್ರೆವಿಸ್ ಹೆಡ್ ಇವ್ರು ಇವ್ರಿಗೆ ಇವ್ರಿಗೆ ಬಿದೋಗ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಟ್ರೆವಿಸ್ ಹೆಡ್ ಅವ್ರು ಫಾರ್ಮಲ್ಲಿ ಇಲ್ಲದೆ ಇರೋದ್ರಿಂದ ಟ್ರೆವಿಸ್ ಹೆಡ್ ಅವರೇ ಫಸ್ಟ್ ವಿಕೆಟ್ ಬೀಳುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಹ್ಞೂ ಎಸ್, ಇನ್ನು ಹೈಯೆಸ್ಟ್ ರನ್ನು ನಮ್ಮ ಕಡೆ ಯಾರು ಹೊಡಿತಾರೆ ಅಂತಂದರೆ ಸೊ ಇವತ್ತಿನ ಮ್ಯಾಚಲ್ಲಿ ಫಿಲ್ ಸಾಲ್ಟ್ ಅವರು ಹೈಯೆಸ್ಟ್ ರನ್ ಹೊಡಿತಾರೆ ಅಂತ ಅನಿಸ್ತಾ ಇದೆ.
ಎಕ್ಸಾಕ್ಟ್ಲಿ, ಫಿಲ್ ಸಾಲ್ಟ್ ಅವ್ರು ಒಳ್ಳೆ ಫಾರ್ಮಲ್ಲಿ ಇರೋದು ಆ್ಯಂಡ್ ಮೋರ್ ಓವರ್ ಫ್ರೆಶ್ ಮೈಂಡಿಂದ ಬರ್ತಾ ಇರ್ತಾರೆ ಗುರು. ಅವರು ಎರಡು ಮ್ಯಾಚಿಂದ ಆಡಿಲ್ಲ ಕಂಟಿನ್ಯೂಸ್ ಆಗಿ, ಕೋಲ್ಕತ್ತಾ ಮೇಲೂ ಮಿಸ್ ಆಗ್ತಾಯಿದ್ರು ಆ್ಯಂಡ್ ಅದಲ್ಲದೆ ಇವಾಗ ಲೈಕ್ ಇವ್ರ ಮೇಲೆ ಆಡಿದಾಗ ಮಿಸ್ ಆಗಿತ್ತು, ಚೆನ್ನೈ ಮೇಲೂ ಕೂಡ.
ಹ್ಞೂ
ಸೊ ಹೋಪ್ that ಇವತ್ತಿನ ಮ್ಯಾಚಸ್ಸಲ್ಲಿ ನಮ್ಮ ಫಿಲ್ ಸಾಲ್ಟ್ ರನ್ಸ್ ಹೊಡಿತಾರೆ. ಆ್ಯಂಡ್ ಅದಲ್ಲದೆ ಎಕ್ಸ್ ಫ್ಯಾಕ್ಟರ್ ಯಾರಪ್ಪ ಅಂತಂದರೆ ಕೃಣಾಲ್ ಪಾಂಡ್ಯನೇ ಅಂತ ಅಂತೀನಿ. ಯಾಕಂದರೆ ಆ ಗ್ರೌಂಡ್ನ ಸಕ್ಕತ್ತಾಗಿ ಅರ್ದು ಕುಡಿದಿರೋದು ಯಾರಪ್ಪ ಅಂದರೆ ಕೃಣಾಲ್ ಪಾಂಡ್ಯನೇ.
ಹ್ಞೂ ಗೈಸ್, ನಿಮ್ಮ ಪ್ರಕಾರ ಎಕ್ಸ್ ಫ್ಯಾಕ್ಟರ್ ಇವತ್ತಿನ ಮ್ಯಾಚಲ್ಲಿ ಯಾರು ಆಗ್ತಾರೆ ಅಂತ ನೀವು ಕಮೆಂಟ್ ಮಾಡೋದು ತಿಳಿಸ ಮರಿಬೇಡಿ. ಆ್ಯಂಡ್ ಇವಾಗ ಎಸ್ ಆರ್ ಎಚ್ ಕಡೆ ಹೈಯೆಸ್ಟ್ ರನ್ ಯಾರು ಹೊಡಿತಾರೆ ಅಂತಂದರೆ ಇವತ್ತಿನ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾ ಅವರು ಹೊಡಿತಾರೆ ಅಂತ ಅನ್ಕೊಂಡಿದ್ದೀವಿ.
ಅಭಿಷೇಕ್ ಶರ್ಮಾ ಒಳ್ಳೆ ಫಾರ್ಮಲ್ಲಿ ಇರೋದು ಆ್ಯಂಡ್ ಈ ಗ್ರೌಂಡಲ್ಲಿ ಆಲ್ರೆಡಿ ಅವರು ಸೆವೆ ಸಿಕ್ಸ್ ಫಿಫ್ಟಿ ಸಿಕ್ಸ್ ಹೊಡೆದಿದ್ದಾರೆ. ಬ್ಲಾಸ್ಟರ್ ಟ್ವೆಂಟಿ ಬಾಲ್ಸ್ ಹೊಡೆದಿರೋದು ಆ್ಯಕ್ಚುಲಿ ಅದು. ಆ ಮ್ಯಾಚ್ನ ಕಂಪ್ಲೀಟಾಗಿ ಟರ್ನ್ ಮಾಡಿಬಿಟ್ಟಿದ್ರು. ಒನ್ ಸೈಡ್ ಮ್ಯಾಚ್ ಮಾಡಾಕ್ಬಿಟ್ರು ಲಕ್ನೋ ಮೇಲೆ ಆಡಬೇಕಾದ್ರೆ.
ಹೌದು,
ಅವ್ರನ್ನ ಆಚೆನೂ ಕೂಡ ಆಡ್ ಹಾಕಿದ್ರು ಟೂರ್ನಿಮೆಂಟಿಂದ. ಸೊ ಇವತ್ತಿನ ಮ್ಯಾಚಲ್ಲಿ ಅವರೇ ರನ್ ಸ್ಕೋರ್ ಮಾಡ್ತಾರೆ. ಆ್ಯಂಡ್ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರಪ್ಪ ಆಗ್ಬೋದು ಅಂತಂದರೆ ಪ್ಯಾಟ್ ಕಮಿನ್ಸ್ ಅವರೇ ಆಗ್ತಾರೆ. ಪ್ಯಾಟ್ ಕಮಿನ್ಸ್ ಅವರು ಕ್ಯಾಪ್ಟನ್ ಆದಂಥ ಆಸ್ಟ್ರೇಲಿಯನ್ ಕ್ಯಾಪ್ಟನ್ನು, ಹೈದರಾಬಾದ್ ಕ್ಯಾಪ್ಟನ್ ಅವರೇ.
ಕ್ಯಾಪ್ಟನ್.
ಸೊ ಅವರೇ ಇವತ್ತಿನ ಮ್ಯಾಚಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ತಗೊಳ್ತಾರೆ.
ಸೊ ಗೈಸ್, ನಿಮ್ಮ ಪ್ರಕಾರ ಸೊ ಆರ್ ಸಿ ಬಿ ಪರ ಆ್ಯಂಡ್ ಈ ಕಡೆ ಎಸ್ ಆರ್ ಎಚ್ ಪರ ಯಾರು ಜಾಸ್ತಿ ರನ್ ಹೊಡಿತಾರೆ ಆ್ಯಂಡ್ ಯಾರು ಜಾಸ್ತಿ ವಿಕೆಟ್ ತೊಗೊತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಇವತ್ತಿನ ಮ್ಯಾಚು ಪ್ರಿಡಿಕ್ಷನ್ ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ, ಆರ್ ಸಿ ಬಿನೇ ವಿನ್ ಆಗೋದು ಆ್ಯಂಡ್ ಟೇಬಲ್ ಟಾಪರ್ ಆಗುವಂಥ ಪಾಸಿಬಿಲಿಟೀಸ್ ಹೈ ಇದೆ. Hope that hope that hope that ಇವತ್ತಿನ ಮ್ಯಾಚು ಆರ್ ಸಿ ಬಿ ಗೆಲ್ಲಿ ಆ್ಯಂಡ್ ಬೆಟರ್ ರನ್ ರೇಟ್ನ ಇಟ್ಕೊಂಡ್ರೆ ಇನ್ನೂ ತುಂಬ ಒಳ್ಳೇದಾಗುತ್ತೆ. ಯಾಕೆಂತಂದರೆ ಬೆಟರ್ ರನ್ ರೇಟ್ ಇತ್ತು ಅಂತಂದರೆ ಪಂಜಾಬ್ ಅವ್ರು ಏನಾದರೂ ಎರಡಕ್ಕೆ ಎರಡು ಗೆಲ್ತು ಅಂದರೆ ಅದೇ ಆಪ್ಷನ್ ಇಲ್ಲ ನಮ್ಮ ಹತ್ರನೂ, ಇವಾಗ ನಾವು ಎರಡಕ್ಕೆ ಎರಡು ಗೆಲ್ಲಬೇಕಾಗುತ್ತೆ.
ಹ್ಞೂ ಹೌದು.
ಪಂಜಾಬ್ ಅವ್ರು ಏನಾದರೂ ಒಂದು ಮ್ಯಾಚ್ ಸೋಲ್ತು ಅಂತಂದರೆ ಮುಂಬೈ ಮ್ಯಾಚ್ ಮುಂಬೈ ಮೇಲೆ ಏನು ಕಡೆ ಮ್ಯಾಚ್ ನಡೀತಾ ಇದೆ, ಆವಾಗ ನೆಟ್ ರನ್ ರೇಟನ್ನು ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ. ಆವಾಗ ನಂಬರ್ ಟೂ ಇಲ್ಲ ನಂಬರ್ ಒನ್ನಲ್ಲಿ ಉಳ್ಕೊಳ್ಬೋದು. ಗುಜರಾತ್ ಅವ್ರು ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತಾರೆ.
ಹ್ಞೂ
ಯಾಕಂದರೆ ಈಗ ಹದಿನೆಂಟು ಪಾಯಿಂಟ್ ಅವ್ರ ಹತ್ರ ಆಲ್ರೆಡಿ ಇದೆ. ಲಾಸ್ಟ್ ಮ್ಯಾಚ್ ಅಂತೂ ಬಿಡೋ ಮಾತೇ ಇಲ್ಲ, ಅವರು ಪಕ್ಕ ಹೊಡೆದೇ ಹೊಡಿತಾರೆ. ಅವ್ರು ಟ್ವೆಂಟಿ ಪಾಯಿಂಟ್ಸ್ ಆಗುತ್ತೆ. ಸೊ ನಾವು ಮತ್ತು ಪಂಜಾಬ್ ಅವರು ಇಬ್ಬರು ಕಾದಾಡಬೇಕು, ಟ್ವೆಂಟಿ ಒನ್ನು ಟ್ವೆಂಟಿ ಒನಲ್ಲಿ ಹೊಡಿಬೇಕು ಅಂತಂದರೆ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು R C B versus S R H ನ ಪ್ರಿವ್ಯೂ. ಏನ್ಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.